ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರಿಗೂ ವಂದನೆಗಳನ್ನು ತಿಳಿಸುವನಾಗಿದ್ದೇನೆ ಪ್ರಿಯರೇ. ಎಲ್ಲರೂ ನೀವು ಚೆನ್ನಾಗಿದ್ದೀರೆಂಬುದಾಗಿ ನಾನು ಭಾವಿಸುವನಾಗಿದ್ದೇನೆ. ನಮಗಾಗಿ ಮತ್ತು ನಮ್ಮ ಸೇವೆಗಾಗಿ ಪ್ರಾರ್ಥನೆ ಮಾಡುತ್ತಿದ್ದೀರಿ ಎಂಬುದಾಗಿ ನಾನು ನಂಬುವನಾಗಿದ್ದೇನೆ. ನಿಮಗಾಗಿ ನಾವು ಪ್ರಾರ್ಥನೆ ಮಾಡುತ್ತಿದ್ದೇವೆ. ದೇವರು ಎಲ್ಲರನ್ನ ಆಶೀರ್ವಾದ ಮಾಡಲಿ. ನಾವು ಬಳಲಿದಾಗ, ನಾವು ಶೋಧನೆಯಲ್ಲಿದ್ದಾಗ, ನಾವು ಇಕ್ಕಟ್ಟಿನಲ್ಲಿದ್ದಾಗ, ನಾವು ಸಮಸ್ಯೆಯಲ್ಲಿದ್ದಾಗ ದೇವರು ನಮಗೆ ಹೇಗೆ ಆಶ್ರಯದುರ್ಗವಾಗಿ ಇರುತ್ತಾನೆ ಎಂಬುದಾಗಿ ಪ್ರಿಯರೇ. ಹೌದು, ನಾವು ಲೋಕದ ಜಂಜಾಟಗಳಿಂದ ಬಳಲಿ ಹೋಗಿದ್ದೇವೆ. ಹೌದು, ನಮ್ಮ ಕುಟುಂಬದ ಸಮಸ್ಯೆಗಳಿಂದ ಬಳಲಿ ಹೋಗಿದ್ದೇವೆ. ಹೌದು, ನಮ್ಮ ಆರೋಗ್ಯದ ಸಮಸ್ಯೆಗಳಿಂದ ಬಳಲಿ ಹೋಗಿದ್ದೇವೆ. ಹೌದು, ನಾವು ಬಳಲಿ ಹೋದಾಗ ನಮಗೆ ಯಾರೂ ದಿಕ್ಕೇ ಇಲ್ಲ ಎಂಬುದಾಗಿ ನಾವು ಕೆಲವೊಂದು ಸಾರಿ ಯೋಚನೆ ಮಾಡ್ತಾ ಇದ್ದೇವೆ ಪ್ರಿಯರೇ. ಹೌದು, ನಾನು ಯಾರಿಗೆ ನನ್ನ ಕಷ್ಟವನ್ನ ಹೇಳಿಕೊಳ್ಳಲಿ, ನಾನು ನನ್ನ ದುಃಖವನ್ನ ಯಾರ ಬಳಿ ನಾನು ಹೇಳಿಕೊಳ್ಳಲಿ, ನನ್ನ ಸಮಸ್ಯೆಯನ್ನ ನಾನು ಹೇಗೆ ತೋರ್ಪಡಿಸಲಿ ಎಂಬುದಾಗಿ ನಮ್ಮಲ್ಲಿ ಅನೇಕ ಚಿಂತೆಗಳಿರಬಹುದು ಪ್ರಿಯರೇ. ಹೌದು, ಈ ಸಮಸ್ಯೆಗಳು ನಮಗೆ ಬರಬೇಕಾದರೆ, ಈ ಚಿಂತೆಗಳು ನಮಗೆ ಕಾಡಬೇಕಾದರೆ, ಈ ನೋವುಗಳು ನಮ್ಮನ್ನ ಈ ಬೆನ್ನಟ್ಟಿ ಬರಬೇಕಾದರೆ ಇದಕ್ಕೆ ಕಾರಣ ನಾವು ದೇವರ ಸನ್ನಿಧಾನದಲ್ಲಿ ಇದ್ದೇವಾ ಎಂಬುದಾಗಿ ಪ್ರಿಯರೇ. ಹೌದು, ದೇವರ ಸಂಗಡ ನಾವಿದ್ದಾಗ ನಮಗೆ ಈ ಸಮಸ್ಯೆಗಳು ಏನೇ ಬಂದರೂ ಆ ಸಮಸ್ಯೆಗಳು ನಮ್ಮಿಂದ ದೂರ ಹೋಗುತ್ತೆ ಪ್ರಿಯರೇ. ಯಾಕೆ? ದೇವರು ನಮ್ಮನ್ನ ಕೈ ಹಿಡಿದು ನಡೆಸುವನಾತನಾಗಿದ್ದಾನೆ ಪ್ರಿಯರೇ. ಹೌದು, ನಾವು ದೇವರನ್ನ ನಂಬಿದಾಗ, ಆತನ ಮೇಲೆ ನಂಬಿಕೆ ಇಟ್ಟಾಗ, ಆತನ ಮೇಲೆ ನಾವು ಆತುಕೊಂಡಾಗ, ಆತನಲ್ಲಿ ನಾವು ನಿರೀಕ್ಷೆ ಇಟ್ಟಾಗ ದೇವರು ನಮಗೆ ಬಿಡುಗಡೆಯನ್ನು ಕೊಡಲು ಶಕ್ತನಾಗಿದ್ದಾನೆ. ಯಾಕಂದರೆ ನಾವು ಆರಾಧಿಸುವಂತಹ ದೇವರು ಬಿಡುಗಡೆ ನಾಯಕನಾಗಿದ್ದಾನೆ ಪ್ರಿಯರೇ. ನಾವು ಆರಾಧಿಸುವಂತಹ ದೇವರು ಆರೋಗ್ಯದಾಯಕನಾಗಿದ್ದಾನೆ. ನಿನಗೆಂಥ ಸಮಸ್ಯೆ ಇದ್ದರೂ, ಏನೇ ಸಮಸ್ಯೆ ಇದ್ದರೂ, ಎಷ್ಟೇ ಕಣ್ಣೀರಿದ್ದರೂ, ಎಷ್ಟೇ ಚಿಂತೆ ಇದ್ದರೂ, ಏನೇ ದುಃಖ ಇದ್ದರೂ, ಎಂತಹ ಘೋರವಾದ ಕಠಿಣವಾದ ಸಮಸ್ಯೆಗಳಿದ್ದರೂ ಅದೆಲ್ಲವನ್ನ ಪರಿಹರಿಸುವ ಆತ ದೇವರು ನಮ್ಮ ಮಧ್ಯದಲ್ಲಿ ಇದ್ದಾನೆ ಪ್ರಿಯರೇ. ಈ ದಿನದಲ್ಲಿ ನಮ್ಮ ಮಧ್ಯದಲ್ಲಿ ಕಾರ್ಯವನ್ನು ಮಾಡುವನಾಗಿದ್ದಾನೆ. ಈ ವಾಕ್ಯವನ್ನು ಕೇಳುತ್ತಿರುವಂತಹ ನೀವೆಲ್ಲರೂ ದೇವರ ಪರಿಶುದ್ಧಾತ್ಮನ ಶಕ್ತಿಯಿಂದ ತುಂಬಲ್ಪಡುವರಾಗಿದ್ದೀರಿ ಪ್ರಿಯರೇ. ಹೌದು, ದೇವರು ನಮ್ಮ ಯೋಚನೆಗಳನ್ನ ಬಲ್ಲವನಾಗಿದ್ದಾನೆ, ನಮ್ಮ ಸಮಸ್ಯೆಗಳನ್ನ ಬಲ್ಲವನಾಗಿದ್ದಾನೆ. ಆತನಿಗೆ ನಾವೇನು ಹೇಳಬೇಕಾಗಿಲ್ಲ, ಯಾಕಂದ್ರೆ ಆತನಿಗೆ ಇಡೀ ಸಮಸ್ತವನ್ನು ಉಂಟು ಮಾಡಿದಂತಹ ದೇವರಾತನು. ಹೌದು, ಆತನು ಎಲ್ಲವೂ ಗೊತ್ತು ಪ್ರಿಯರೇ. ಆತನಿಲ್ಲದೆ ಏನೂ ಇಲ್ಲ ಎಂಬುದಾಗಿ ನಾವಿಲ್ಲಿ ಒಂದು ವಾಕ್ಯವನ್ನ ನಾವು ನೋಡ್ತೀರಿ. ಯೆಶಾಯನ ಪ್ರವಾದನ ಗ್ರಂಥ ಅಧ್ಯಾಯ ಅದರಲ್ಲಿ 4ನೇ ವಚನ ಈ ರೀತಿಯಾಗಿ ಹೇಳುತ್ತೆ: ಬಳಲಿ ಹೋದವರನ್ನು ಮಾತುಗಳಿಂದ ಸುಧಾರಿಸುವುದಕ್ಕೆ ನಾನು ಬಲ್ಲವನಾಗುವಂತೆ ಕರ್ತನಾದ ಯೆಹೋವನು ಶಿಕ್ಷಿತರ ನಾಲಿಗೆಯನ್ನು ನನಗೆ ದಯಪಾಲಿಸಿದ್ದಾನೆ ಎಂಬುದಾಗಿ ಪ್ರಿಯರೇ. ಹೌದು, ನಾವು ಬಳಲಿ ಹೋದಾಗ ನಿನ್ನ ಕುಟುಂಬ ಬರೋದಿಲ್ಲ. ನಾವು ಬಳಲಿ ಹೋದಾಗ ನಮ್ಮ ಅಕ್ಕಪಕ್ಕದ ಮನೆಯವರು ಬರೋದಿಲ್ಲ. ನಾವು ಸಮಸ್ಯೆಯಲ್ಲಿದ್ದಾಗ ನಿನ್ನ ಸ್ನೇಹಿತರು ಬರೋದಿಲ್ಲ. ನೀನು ಬಳಲಿ ಹೋದಾಗ ನಿನ್ನ ಸಮಸ್ಯೆಯನ್ನ ನೀನೇ ಪರಿಹಾರ ಮಾಡಿಕೊಳ್ಬೇಕು. ಹೌದು, ನಿನ್ನ ಸಮಸ್ಯೆಗೆ ನೀನೇ ಪರಿಹಾರ ಕಂಡುಕೊಳ್ಬೇಕು. ಅದಕ್ಕೆ ಸಮಸ್ಯೆ ಒಂದೇ, ನಾವು ದೇವರ ಸನ್ನಿಧಾನದಲ್ಲಿ ಕಾಣಿಸಿಕೊಳ್ಳುವುದು ಪ್ರಿಯರೇ. ಹೌದು, ನಾವು ಬಳಲಿ ಹೋದಾಗ, ಸೋತು ಹೋದಾಗ, ಇಕ್ಕಟ್ಟಿನಲ್ಲಿದ್ದಾಗ, ಕಣ್ಣೀರಿನಲ್ಲಿದ್ದಾಗ, ಸಮಸ್ಯೆಯಲ್ಲಿದ್ದಾಗ ದೇವರು ಹೇಳ್ತಾ ಇದ್ದಾರೆ, ನೀನು ಬಳಲಿ ಹೋದಾಗ ನಿನಗೆ ಸಮಾಧಾನವನ್ನುಂಟು ಮಾಡಲಿಕ್ಕೆ ಬಂದಿದ್ದೇನೆ ಎಂಬುದಾಗಿ ಪ್ರಿಯರೇ. ಹೌದು, ಯಾರ ಮುಖಾಂತರವಾಗಿ ಸಮಾಧಾನ ದೇವರು ನಮ್ಮ ಜೊತೆ ಮಾತನಾಡುವನಾಗಿದ್ದಾನೆ ಪ್ರಿಯರೇ. ಹೌದು, ನಾವು ಮತ್ತೊಂದು ವಾಕ್ಯದಲ್ಲಿ ನಾವು ನೋಡ್ತೀರಿ, ನಾವು ಯೆಶಾಯನ ಪ್ರವಾದನೆ ಗ್ರಂಥ ಇದರಲ್ಲಿ ನಾವು ನೋಡ್ತೀರಿ, 10ನೇ ಅಧ್ಯಾಯದಲ್ಲಿ 41ನೇ ಅಧ್ಯಾಯ 10ನೇ ವಚನದಲ್ಲಿ ಹೇಳ್ತೀರಿ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ ಪ್ರಿಯರೇ. ಹೌದು, ದೇವರು ನಮ್ಮ ಜೊತೆಗಾರನಾಗಿದ್ದಾನೆ. ನಾವು ಭಯಪಡಬೇಕಾಗಿಲ್ಲ, ದಿಗ್ಭ್ರಮೆಗೊಳ್ಳದಿರು, ನೀನು ಯಾವುದಕ್ಕೂ ಚಿಂತೆ ಮಾಡಬೇಕಾಗಿಲ್ಲ. ಯಾಕಂದ್ರೆ ನಿನ್ನನ್ನು ನಡೆಸುವಾತ ದೇವರು ನಿನ್ನ ಜೊತೆಗಾರನಾಗಿದ್ದಾನೆ, ನಿನ್ನನ್ನು ಬಲಪಡಿಸುವಾತ ದೇವರು ನಿನ್ನ ಜೊತೆಯಲ್ಲಿದ್ದಾನೆ. ಹೌದು, ನೀನು ಯಾವುದೇ ಸಮಸ್ಯೆ ಬರಲಿ, ಇಕ್ಕಟ್ಟು ಬರಲಿ, ಕಣ್ಣೀರು ಬರಲಿ, ಶೋಧನೆ ಬರಲಿ, ಏನೇ ಬಂದರೂ ಸಹ ದೇವರು ನಿನ್ನನ್ನ ಬಲಪಡಿಸುವಾತನು ನಿನ್ನಲ್ಲಿದ್ದಾನೆ ಪ್ರಿಯರೇ. ಹೌದು, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನೊಂದಿಗಿದ್ದೇನೆ ಎಂಬುದಾಗಿ ಹೇಳಿದಂಥ ಯೇಸು ಸ್ವಾಮಿ, ಮತ್ತೆ ನಾನೇ ನಿನ್ನ ದೇವರು. ಹೌದು, ನಾವು ದೇವರ ಮೇಲೆ ನಾವು ಆತುಕೊಂಡಾಗ ನಮ್ಮ ಚಿಂತೆಗಳು, ನಮ್ಮ ಭಾರಗಳು, ನಮ್ಮ ಕಣ್ಣೀರು, ನಮ್ಮ ಸಮಸ್ಯೆ, ನಮ್ಮ ಇಕ್ಕಟ್ಟು, ನಮ್ಮ ಏನೇ ನಮಗೆ ಸಮಸ್ಯೆಗಳಿದ್ದರೂ ಸಹ ನಾವು ಯಾರ ಮೇಲೆ ಆತುಕೊಳ್ಳಬೇಕು? ದೇವರ ಮೇಲೆ ಆತುಕೊಳ್ಳಬೇಕು ಪ್ರಿಯರೇ. ಹೌದು, ನಾವಿವತ್ತು ಮನುಷ್ಯರ ಮೇಲೆ ನಾವು ನಂಬಿಕೆ ಇಡ್ಬೋದು. ನಮಗೆ ಹಣ ಇದೆ, ನಮಗೆ ಆಸ್ತಿ ಇದೆ, ನಮಗೆ ಎಲ್ಲವೂ ಇದೆ, ಯಾವುದಕ್ಕೂ ಕೊರತೆ ಇಲ್ಲ ಎಂಬುದಾಗಿ ನಮ್ಮನ್ನು ನಾವು ನೆನೆಸ್ಕೊಳ್ಬೋದು. ಆದರೆ ಆ ಎಲ್ಲವನ್ನು ಕೊಡುವಾತನು ಯಾರು? ದೇವರು ಒಬ್ಬನೇ ಪ್ರಿಯರೇ. ನಿನಗೆ ಆರೋಗ್ಯ ಕೊಡುವಾತನು ದೇವರು, ನಿನಗೆ ಹಣವನ್ನು ಕೊಡುವಾತನು ದೇವರು, ನಿನಗೆ ಸಂತೋಷವನ್ನು ಕೊಡುವಾತನು ದೇವರು, ನಿನಗೆ ಸಮಾಧಾನವನ್ನು ಕೊಡುವಾತನು ದೇವರು. ಎಲ್ಲವನ್ನು ಕೊಡುವಾತ ದೇವರಿಗೆ ನಾವು ಹೇಗೆ ದೇವರಲ್ಲಿ ನಾವು ನಂಬಿಕೆ ಇಡ್ತಾ ಇದ್ದೀವಿ ಎಂಬುದಾಗಿ ಪ್ರಿಯರೇ. ಹೌದು, ನಮ್ಮನ್ನು ಬಲಪಡಿಸುವಾತನು ನನ್ನಲ್ಲಿದ್ದುಕೊಂಡು ಎಲ್ಲವನ್ನ ಮಾಡುವನಾಗಿದ್ದಾನೆ ಪ್ರಿಯರೇ. ಹಾಗಾಗಿ ದೇವರ ವಾಕ್ಯ ನಮ್ಮನ್ನು ಈ ರೀತಿಯಾಗಿ ಎಚ್ಚರಿಸುತ್ತೆ, ನಾನು ನಿನ್ನನ್ನು ಬಲಪಡಿಸುತ್ತೇನೆ. ಹೌದು, ನಮಗೆ ಇಕ್ಕಟ್ಟುಗಳಿದ್ದಾಗ ನಾವು ಜನರಲ್ಲಿ ಹೋಗ್ಬೇಕಾಗಿಲ್ಲ, ನಮಗೆ ಸಮಸ್ಯೆಗಳಿದ್ದಾಗ ನಾವು ಯಾರೊಬ್ಬರ ಸಹಾಯ ಬೇಡಬೇಕಾಗಿಲ್ಲ. ನಮಗಿರುವುದು ಒಂದೇ ದಾರಿ, ಅದು ದೇವರ ಸನ್ನಿಧಾನ ಪ್ರಿಯರೇ. ನಾವು ದೇವರ ಸನ್ನಿಧಾನದಲ್ಲಿ ಯಾವಾಗ ನಾವು ಮೊಣಕಾಲೂರಿ ಪ್ರಾರ್ಥನೆ ಮಾಡ್ತಿರೋ, ನಿನ್ನ ಕಣ್ಣೀರು, ನಿನ್ನ ಸಮಸ್ಯೆ, ನಿನ್ನ ಇಕ್ಕಟ್ಟು, ನಿನ್ನ ಶೋಧನೆ, ನಿನ್ನ ನೋವು, ನಿನ್ನ ಭಾರವನ್ನ ದೇವರ ಬಳಿ ನೀನು ಹೇಳು. ನೀನು ಲೋಕದ ಬಳಿ ಹೇಳ್ಕೊಂಡ್ರೆ ಲೋಕ ನಿನ್ನನ್ನು ಆದರಿಸುವುದಿಲ್ಲ, ಲೋಕ ನಿನಗೆ ಆಶ್ರಯ ಕೊಡುವುದಿಲ್ಲ, ಲೋಕ ನಿನ್ನನ್ನು ತಿರಸ್ಕರಿಸುತ್ತೆ ಪ್ರಿಯರೇ. ಹೌದು, ಇವತ್ತು ಈ ಸಂದೇಶವನ್ನು ಕೇಳುತ್ತಿರುವಂಥ ನೀವೆಲ್ಲರೂ ದೇವರ ಪರಿಶುದ್ಧಾತ್ಮನ ಶಕ್ತಿ ನಿಮ್ಮಲ್ಲಿ ಇಳಿಯಲಿ, ಆ ಕಾರ್ಯವನ್ನು ಮಾಡುತ್ತಿದೆ ಎಂಬುದಾಗಿ ನಾನು ನಂಬುತ್ತೇನೆ ಪ್ರಿಯರೇ. ಹೌದು, ದೇವರ ವಾಕ್ಯ ನಮ್ಮ ಮಧ್ಯದಲ್ಲಿ ಮಾತನಾಡುವುದಾಗಿದೆ, ದೇವರ ವಾಕ್ಯ ನಮ್ಮ ಮಧ್ಯದಲ್ಲಿ ಕಾರ್ಯವನ್ನು ಮಾಡುವುದಾಗಿದೆ. ದೇವರಿಗೆ ಅಷ್ಟೊಂದು ಶಕ್ತಿ ಇದೆ ಪ್ರಿಯರೇ. ಹೌದು, ನಾವು ಇಬ್ರಿಯ ಪತ್ರಿಕೆಯಲ್ಲಿ ನಾವು ನೋಡ್ತೀರಿ, ದೇವರ ವಾಕ್ಯ ಸಜೀವವಾದದ್ದು ಎಂಬುದಾಗಿ. ಹೌದು, ಅದು ಜೀವಂತವಾಗಿರುವಂತಹ ವಾಕ್ಯವಾಗಿದೆ. ಕೀಲು ಮಜ್ಜೆಗಳನ್ನು ತೂರು ಬರುವಂತಹ ಶಕ್ತಿ ಆ ಒಂದು ದೇವರ ವಾಕ್ಯಕ್ಕಿದೆ. ನಾವು ನಂಬುವಾಗ, ದೇವರನ್ನು ನಂಬುವಾಗ ದೇವರ ಆತ್ಮ ನಮ್ಮಲ್ಲಿ ಬರುತ್ತೆ, ದೇವರ ಪರಿಶುದ್ಧಾತ್ಮನ ಶಕ್ತಿ ನಮ್ಮಲ್ಲಿ ಚಲಿಸುತ್ತೆ. ಅದರಿಂದ ನಮಗಿರುವಂಥ ಎಲ್ಲ ನೋವುಗಳು, ಚಿಂತೆಗಳು, ಭಾರಗಳು, ಸಮಸ್ಯೆಗಳು ಎಲ್ಲವೂ ನಮ್ಮಿಂದ ಪರಿಹಾರವಾಗುತ್ತೆ ಪ್ರಿಯರೇ. ಯಾವಾಗ ನಾವು ದೇವರನ್ನ ನಂಬಿದಾಗ, ನಾವು ಬಲ ಹೊಂದಿದಾಗ ದೇವರ ವಾಕ್ಯ ಹೇಳುತ್ತೆ, ಧೈರ್ಯವಾಗಿರು ಎಂಬುದಾಗಿ. ಹೌದು, ನಿನ್ನೊಂದಿಗೆ ನಾನೇ ಇದ್ದೇನೆ, ದಿಗ್ಭ್ರಮೆಗೊಳ್ಳದಿರು ಎಂಬುದಾಗಿ. ಹೌದು, ನಾವು ಭಯಪಡಬೇಕಾಗಿಲ್ಲ ಪ್ರಿಯರೇ, ಯಾವುದಕ್ಕೂ ಭಯಪಡಬೇಕಾಗಿಲ್ಲ. ನಮ್ಮ ಆಶ್ರಯದುರ್ಗ ಯೇಸು ಸ್ವಾಮಿ ಅವರೊಬ್ಬರನ್ನೇ ನಾವು ನೋಡಬೇಕು. ನಮ್ಮ ಒಂದು ದೃಷ್ಟಿ ದೇವರ ಮೇಲೆ ಇರಬೇಕು. ನೀನು ಲೋಕದ ಮೇಲೆ ನಿನ್ನ ದೃಷ್ಟಿ ಇಡಬಾರದು. ನೀನು ಲೋಕದ ಜನಗಳ ಮೇಲೆ ನಂಬಿಕೆ ಇಡಬಾರದು. ಲೋಕದ ಮೇಲೆ ಆಶ್ರಯ ನೀನು ಪಡಬಾರದು ನೀನು. ಯಾಕಂದ್ರೆ ನಿನ್ನ ಒಂದು ಚಿಂತೆ, ನಿನ್ನ ಭಾರ, ನಿನ್ನ ಕಣ್ಣೀರು ಎಲ್ಲವನ್ನ ಪರಿಹರಿಸುವಾತನು ದೇವರೊಬ್ಬನೇ ಎಂಬುದಾಗಿ ಹೇಳಲು ಇಚ್ಛಿಸುತ್ತೇನೆ ಪ್ರಿಯರೇ. ಮತ್ತು ನಿನಗೆ ಸಹಾಯ ಮಾಡುತ್ತೇನೆ, ಸಹಾಯ ಕೊಡ್ತೇನೆ ಅಂತ ಹೇಳಿದಂಥ ದೇವರು, ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರ ಮಾಡುತ್ತೇನೆ ಎಂಬುದಾಗಿ ಹೇಳಿದಂಥ ದೇವರು. ಹೌದು, ನೀನು ಇಕ್ಕಟ್ಟಿನಲ್ಲಿದ್ದಾಗ, ಸಮಸ್ಯೆಯಲ್ಲಿದ್ದಾಗ, ಶೋಧನೆಯಲ್ಲಿದ್ದಾಗ ಎಲ್ಲ ಸಮಯಗಳಲ್ಲೂ ದೇವರು ನಮಗೆ ಸಹಾಯವನ್ನು ಕೊಡಲು ಶಕ್ತನಾಗಿದ್ದಾನೆ ಪ್ರಿಯರೇ. ಹೌದು, ನಾವು ಆ ದೇವರನ್ನ ಕೇಳೋಣ, ದೇವರನ್ನ ಪ್ರಾರ್ಥನೆ ಮಾಡೋಣ. ದೇವರೇ, ನನಗಿರುವಂಥ ಕೊರತೆಗಳಿಂದ ನೀನು ಬಿಡುಗಡೆಯನ್ನು ಮಾಡು. ಯಾಕಂದ್ರೆ ನಾವು ಮನಸ್ಸಿನಿಂದ ನಂಬುವುದಾದರೆ, ಹೃದಯದಿಂದ ಅರಿಕೆ ಮಾಡಿಕೊಳ್ಳುವುದಾದರೆ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳುವನಾಗಿದ್ದಾನೆ, ನಮ್ಮ ಕಣ್ಣೀರನ್ನು ನೋಡುವನಾಗಿದ್ದಾನೆ. ನಿನಗೆ ಹೆತ್ತ ತಂದೆ ತಾಯಿ ನೀನು ಒಂದು ವೇಳೆ ನಿನ್ನ ಕೈ ಬಿಟ್ಟರೂ ಸಹ ನಿನ್ನನ್ನು ಸೃಷ್ಟಿ ಮಾಡಿಸಿದಂಥ ದೇವರು ಯಾವತ್ತಿಗೂ ನಿನ್ನನ್ನು ಕೈ ಬಿಡುವುದಿಲ್ಲ ಎಂಬುದಾಗಿ ನಿಶ್ಚಯವಾಗಿ ಈ ದಿನದಲ್ಲಿ ದೇವರ ವಾಕ್ಯ ನಮ್ಮ ಮಧ್ಯದಲ್ಲಿ ಮಾತನಾಡುತ್ತೆ ಪ್ರಿಯರೇ. ನಾವು ನಂಬಿಕೆ ಇಡಬೇಕು, ದೇವರ ಮೇಲೆ ನಂಬಿಕೆ ಇಡಬೇಕು. ಲೋಕದ ಜನಗಳ ಮೇಲೆ ನೀನು ನಂಬಿಕೆ ಇಡಬೇಡ, ನಿನ್ನ ಆಸ್ತಿ ಅಂತಸ್ತಿನ ಮೇಲೆ ನಂಬಿಕೆ ಇಡಬೇಡ, ಯಾವುದರಲ್ಲೂ ನೀನು ನಂಬಿಕೆ ಇಡಬೇಡ. ನಾವು ನಂಬಿಕೆ ಇಡಬೇಕಾಗಿರೋದು ನಿನ್ನನ್ನ ನನ್ನನ್ನ ಸೃಷ್ಟಿಸಿದಂಥ ದೇವರ ಮೇಲೆ ಮಾತ್ರ ನಾವು ನಂಬಿಕೆ ಇಡಬೇಕಾಗಿರೋದು. ಹೌದು ಪ್ರಿಯರೇ, ನಾವು ದೇವರನ್ನ ದೃಷ್ಟಿಸೋಣ, ದೇವರಲ್ಲಿ ನಾವು ಪ್ರಾರ್ಥಿಸೋಣ, ದೇವರಿಗಾಗಿ ಜೀವಿಸೋಣ. ಯಾಕಂದ್ರೆ ನಮ್ಮ ಎಲ್ಲ ಕಷ್ಟಗಳನ್ನ, ಎಲ್ಲ ಪರಿಹಾರವನ್ನ, ಎಲ್ಲ ನೋವುಗಳನ್ನ, ಎಲ್ಲ ಚಿಂತೆಗಳಿಂದ ನಮ್ಮನ್ನ ಮುಕ್ತಗೊಳಿಸುವ ಆತನು ಆತನೊಬ್ಬನೇ ಪ್ರಿಯರೇ. ಆತನಿಗಾಗಿ ನಾವು ಆತನಿಗಾಗಿ ನಾವು ಆತನಲ್ಲಿ ನಾವು ಬೇಡೋಣ, ಆತನಿಗಾಗಿ ನಾವು ಜೀವಿಸೋಣ, ಆತನಲ್ಲಿ ನಾವು ಬದುಕೋಣ ಎಂಬುದಾಗಿ ಈ ಸಂದೇಶವನ್ನ ಮುಗಿಸುತ್ತೇನೆ. ಪ್ರಾರ್ಥನೆ ಮಾಡೋಣವಾ? ಕಣ್ಣು ಮುಚ್ಚಿ. ಪರಿಶುದ್ಧನಾದ ದೇವರೇ, ನಿನ್ನ ಘನವುಳ್ಳ ನಾಮಕ್ಕೆ ಸ್ತೋತ್ರ ಕರ್ತನ ಯೇಸುವೆ. ಹೌದು ಕರ್ತನೆ, ಈ ದಿನದಲ್ಲಿ ನಮಗೆ ವಾಕ್ಯವನ್ನು ಕೊಟ್ಟಿದ್ಯಪ್ಪ, ಅದಕ್ಕಾಗಿ ನಿನಗೆ ಸ್ತೋತ್ರ. ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು ಎಂಬುದಾಗಿ ಹೇಳಿದಂಥ ದೇವರೇ, ಹೌದು ಕರ್ತನೆ, ನಮಗೆ ಯಾವುದೇ ಭಯಗಳು, ಚಿಂತೆಗಳು, ಆತಂಕಗಳು, ಸಮಸ್ಯೆಗಳು, ಇಕ್ಕಟ್ಟುಗಳು ಏನೇ ಇದ್ದರೂ ಸಹ ನೀನು ನಮ್ಮ ಜೊತೆಗಾರನಾಗಿದ್ದೀ ಎಂಬುದಾಗಿ ನಾವು ನಂಬುವವರಾಗಿದ್ದೇವೆ ಪ್ರಿಯರೇ. ಹೌದು ಕರ್ತನಾದ ಯೇಸುವೆ, ವಿಶೇಷವಾಗಿ ಸಂದೇಶವನ್ನು ಕೇಳುತ್ತಿರುವಂತಹ ಪ್ರಿಯ ಎಲ್ಲ ನಿನ್ನ ದೇವಜನ ದೇವ ಹೆಸರೆಸರಾಗಿ ದೇವನೇ ಆಶೀರ್ವಾದ ಮಾಡು. ಅವ್ರಿಗಿರುವಂಥ ಎಲ್ಲ ಸಮಸ್ಯೆಗಳಿಂದ ಕರ್ತನೆ ಬಿಡುಗಡೆಯನ್ನು ಕೊಡು. ನಿನ್ನೊಬ್ಬನನ್ನೇ ಆರಾಧಿಸುವಾಗೆ, ನಿನ್ನೊಬ್ಬನನ್ನೇ ಮಹಿಮೆ ಪಡಿಸುವಾಗೆ, ನಿನ್ನಲ್ಲಿ ಬರುವ ಹಾಗೆ ದೇವ ಎಲ್ಲ ನಿನ್ನ ಪ್ರಿಯ ಮಕ್ಕಳನ್ನು ದೇವ ನೀ ಆಶೀರ್ವಾದ ಮಾಡು. ಎಲ್ಲ ಸ್ತುತಿಗನ ಮಾನ ಮಹಿಮೆ ನಿಮಗೆ ಸಲ್ಲಿಸುತ್ತಾ ಯೇಸುವಿನ ಪರಿಶುದ್ಧವಾದ ನಾಮದಲ್ಲಿ ತಂದೆ, ಆಮೇನ್. ದೇವರು ಎಲ್ಲರನ್ನ ಆಶೀರ್ವಾದ ಮಾಡಲಿ. ಆಮೇನ್.